ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ಧ್ವಾಂತಾರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ನವಗ್ರಹಾಃ ಶುಭಾಃ ಸೌಮ್ಯಾಃ ಇಷ್ಟಾರ್ಥ ಫಲದಾಯಕಾಃ ಅಂದರೆ ಈ ಜಗದ ನಿರ್ಮಾತೃ ಶಕ್ತಿಯಾದ ಭಗವಂತನು ಆದಿತ್ಯಾದಿ ನವಗ್ರಹ ದೇವತೆಗಳನ್ನು, ಮುಖ್ಯವಾಗಿ ಸೂರ್ಯಾದಿ ಸಪ್ತಗ್ರಹಗಳನ್ನು ಭೂರ್ಭುವ ಸ್ವರ್ಲೋಕಾದಿಗಳ ನಿಯಾಮಕರನ್ನಾಗಿ ಮಾಡಿ ಈ ಲೋಕಗಳ ಸೃಷ್ಟಿ ಸ್ಥಿತ್ಯಾದಿ ಅಷ್ಟಕರ್ತೃತ್ವಗಳನ್ನು ಎಸಗುತ್ತಿದ್ದಾನೆ. ಸೂರ್ಯಚಂದ್ರರ ಪ್ರಭಾವವು ನಮ್ಮ ಮೇಲೆ ಆಗುತ್ತಿರುವುದನ್ನು ನಾವು ಪ್ರತ್ಯಕ್ಷ ನೋಡುತ್ತಾ ಇದ್ದೇವೆ. ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ ಚಂದ್ರಾರ್ಕೌ ಯತ್ರ ಸಾಕ್ಷಿಣೌ ಎಂಬಂತೆ ಸೂರ್ಯ ಉದಯವಾಗಿ ಕಂದುವವರೆಗೆ ಆಗುವ ಹಗಲಿನಲ್ಲಿ ಶ್ರಮ ಪಡುತ್ತೇವೆ. ಜೀವನಕ್ಕಾಗಿ ಅನೇಕ ರೀತಿಯ ವ್ಯವಹಾರ, ವ್ಯಾಪಾರ, ಉದ್ಯೋಗಾದಿಗಳನ್ನು, ಕರ್ತವ್ಯಗಳನ್ನು ನಡೆಸಿ ಆನಂತರ ಚಂದ್ರನಿಂದ ಉಂಟಾಗುವ ರಾತ್ರಿಯಲ್ಲಿ ವಿಶ್ರಾಮ ಪಡುತ್ತೇವೆ. ಸೂರ್ಯ ಚಂದ್ರರಂತೆಯೇ ಉಳಿದ ಮುಖ್ಯ ಐದು ಗ್ರಹಗಳು, ರಾಹುಕೇತುಗಳು ಸೇರಿ ಒಂಬತ್ತು ಗ್ರಹಗಳು ನಮಗೆ ತಿಳಿದಂತೆ ಎಲ್ಲ ಕಾರ್ಯಗಳಿಗೆ ನಿಯಾಮಕರಾಗಿ ನಮ್ಮಲ್ಲಿ ಭಗವತ್ ಪ್ರೇರಣೆಯಂತೆ ಎಲ್ಲ ಕಾರ್ಯಗಳನ್ನು ನಡೆಸುತ್ತಾ ಇದ್ದಾರೆ. ಸೂರ್ಯಚಂದ್ರರಂತೆಯೇ ಉಳಿದ ಏಳು ಗ್ರಹಗಳು ಬೀರುವ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರಕಾಶ ಕಣಗಳು ನಮ್ಮ ಬುದ್ಧಿ, ಮನಸ್ಸು, ಕಾರ್ಯಗಳಲ್ಲಿ ಹಾಗೆಯೇ ಈ ಪ್ರಕೃತಿ ಪ್ರಪಂಚದ ಮೇಲೂ ಕೂಡ ಪರಿಣಾಮ ಉಂಟು ಮಾಡುತ್ತವೆ ಎಂಬುದನ್ನು ಅಧ್ಯಯನ, ಯೋಗದೃಷ್ಟಿ ಅನುಭವಗಳಿಂದ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಭಾಸ್ಕರಾಚಾರ್ಯ, ಪರಾಶರ ಮುಂತಾದ ಋಷಿಮುನಿಗಳು ಕಂಡುಹಿಡಿದು ನಮಗೆ ದಾರಿ ತೋರಿಸಿಕೊಟ್ಟಿದ್ದಾರೆ. ಜ್ಞಾನಿಗಳು ಜ್ಯೋತಿಷ್ಯವನ್ನ ವೇದಾಂಗವೆಂದು ವರ್ಣಿಸಿ ಪಂಡಿತರಿಂದ ಪಾಮರರವರೆಗೂ ಕೂಡ ಎಲ್ಲ ವಿಧದ ವರ್ಗದ ಜನರಿಗೂ ಕೂಡ ಇದರ ಜ್ಞಾನ ಅತ್ಯವಶ್ಯ ಎಂದು ತಿಳಿಸಿದ್ದಾರೆ. ಮುಖ ನೋಡಲು ಕನ್ನಡಿ ಇದ್ದ ಹಾಗೆ ಪ್ರಾರಬ್ಧ ಕರ್ಮದ ಫಲಗಳನ್ನು ಅರಿಯಲು ಉತ್ತಮ ಬೆಳಕಿನಂತೆ ಜ್ಯೋತಿಷ್ಯ ಶಾಸ್ತ್ರವು ಎಂದು ಪ್ರಸಿದ್ಧವಾಗಿ ಈ ಜಗದಲ್ಲಿ ಪ್ರತಿಯೊಬ್ಬನೂ ಕೂಡ ತನ್ನ ಭವಿಷ್ಯವನ್ನ ತಿಳಿದುಕೊಳ್ಳಬೇಕು, ಅದರ ಮೂಲಕ ತೋರುವ ಎಲ್ಲ ದೋಷಗಳಿಗೆ ಪರಿಹಾರ ಕಂಡು ಹುಡುಕಬೇಕು ಎಂಬುದಾಗಿ ಇಚ್ಛೆ ಪಡುತ್ತಾನೆ. ಆದ್ದರಿಂದ ವೀಕ್ಷಕರೇ, ಈ ಹಿಂದೆ ಮೇಷಾದಿ ರಾಶಿಗಳ ಸ್ವಭಾವ, ಅಶ್ವಿನಿಯಾದಿ ಇಪ್ಪತ್ತೇಳು ನಕ್ಷತ್ರಗಳ ಸ್ವಭಾವವನ್ನು, ಅವರವರಿಗೆ ಅವಶ್ಯವಾದ ಪರಿಹಾರಗಳನ್ನು, ಉಪಾಯಗಳನ್ನು ಕೂಡ ಅನೇಕ ವಿಡಿಯೋ ಸಂದೇಶಗಳಲ್ಲಿ ನಾನು ತಿಳಿಸಿದ್ದೇನೆ. ಈ ವಿಡಿಯೋ ಸಂದೇಶದಲ್ಲಿ ನಮ್ಮೆಲ್ಲರ ಹಾಗೆಯೇ ಈ ಚರಾಚರ ಜಗತ್ತಿನ ಮೇಲೆ ಪರಿಣಾಮ ಬೀರುವ ನವಗ್ರಹಗಳ ಮಹಿಮೆ ಸ್ವಭಾವವನ್ನು, ಪ್ರತ್ಯೇಕ ಗ್ರಹಗಳು ಸ್ವಾಮಿಗಳಾಗಿ ಉಳ್ಳ ಹನ್ನೆರಡು ರಾಶಿಗಳ ಸ್ವಭಾವವನ್ನು, ಈ ಹನ್ನೆರಡು ರಾಶಿಗಳಿಗೆ ರಾಶಿ ಅಧಿಪತಿಗಳಾದ ಮುಖ್ಯ ಸಪ್ತಗ್ರಹಗಳ ಪ್ರಭಾವ ಪರಿಣಾಮಗಳನ್ನು, ಅದರಿಂದ ಸೂಚಿತವಾಗುವ ಎಲ್ಲ ದೋಷಗಳನ್ನು, ದೋಷಗಳಿಗೆ ನಿವಾರಣೆಯ ಉಪಾಯಗಳನ್ನು ಕೂಡ ತಮ್ಮೆಲ್ಲ ವೀಕ್ಷಕರ ಜಿಜ್ಞಾಸೆಯ ಮೇರೆಗೆ ಸರಳವಾಗಿ ಸೂಕ್ಷ್ಮವಾಗಿ ತಮಗೆ ನೀಡುತ್ತಿದ್ದು, ಈ ವಿಡಿಯೋ ಸಂದೇಶದ ಮೊದಲ ಭಾಗದಲ್ಲಿ ನವಗ್ರಹಗಳಲ್ಲಿ ಪ್ರಥಮ ಗ್ರಹ ಸೂರ್ಯನ ಪೂರ್ಣ ಸ್ವಭಾವ, ಪ್ರಭಾವಗಳನ್ನು, ನಮ್ಮ ಜಾತಕದಲ್ಲಿ ಸೂರ್ಯನಿಂದ ಉಂಟಾಗುವ ರಾಜಯೋಗಾದಿಗಳನ್ನು, ಸೂರ್ಯಗ್ರಹದ ಸ್ವಾಮಿತ್ವವುಳ್ಳ ಸಿಂಹರಾಶಿಯವರ ಸ್ವಭಾವವನ್ನು, ಜಾತಕದಲ್ಲಿ ಸೂರ್ಯಗ್ರಹ ದೋಷ ಹೇಗೆ ಬರುತ್ತದೆ, ಇದಕ್ಕೆ ಏನು ಸುಲಭ ಪರಿಹಾರ ಎಂಬ ವಿಚಾರಗಳನ್ನು ಕೂಡ ವಿವರವಾಗಿ ತಮಗೆ ನೀಡುತ್ತಿದ್ದೇನೆ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ಈ ಜಗತ್ತಿಗೆ ಯಾವುದೇ ಚೇತನಗಳು ಭೂಮಿಗೆ ಬರುವ ಕಾರ್ಯದಲ್ಲಿ ನವಗ್ರಹಗಳಿಗೆ ರಾಜನಾದ ಬೆಳಕಿನ ಒಡೆಯ ಸೂರ್ಯದೇವನ ಪಾತ್ರ ಬಹುದೊಡ್ಡದು ಹಾಗೂ ಅತ್ಯಂತ ಮುಖ್ಯವಾಗಿದ್ದು, ಪರಾಶರ ಹೋರಾಶಾಸ್ತ್ರದ ಪ್ರಕಾರ ದಿವಾಕರೋಹಿ ವಿಶ್ವಾತ್ಮ ಅಂದರೆ ವಿಶ್ವದ ಆತ್ಮಸ್ವರೂಪನೇ ದಿವಾಕರ ಸೂರ್ಯ. ಪೂರ್ಣ ಜಗತ್ತಿನ ಕರ್ಮಸಾಕ್ಷಿಯಾದ ಸೂರ್ಯನ ಅನಂತ ರಶ್ಮಿಗಳಲ್ಲಿ ಅಗೋಚರವಾಗಿ ಅನಂತವಾದ ಅಪರಿಮಿತವಾದ ಆತ್ಮಗಳು ಸಂಚರಿಸುತ್ತಿರುತ್ತವೆ. ಹಿಂದೂ ಸನಾತನ ಧರ್ಮಶಾಸ್ತ್ರದ ಪ್ರಕಾರ ಯಾವಾಗ ಪ್ರತ್ಯೇಕ ಒಂದು ಜೀವದ ಸೃಷ್ಟಿ ಭಗವತ್ ಸಂಕಲ್ಪದಂತೆ ನಿರ್ಧಾರವಾಗುತ್ತದೋ ಆಗ ಜೀವಿಯ ಪ್ರಾರಬ್ಧ ಕರ್ಮಕ್ಕೆ ಅನುಗುಣವಾಗಿ ಆ ದೇವನೇ ನಿರ್ಧರಿಸಿದ ದೇಶ, ಪ್ರದೇಶ, ಜಾತಿ, ಧರ್ಮ, ಪಂಥ, ವರ್ಗ, ಹೆಣ್ಣಾಗಿಯೋ ಗಂಡಾಗಿಯೋ ಆಗಿ ಪುರುಷನ ಅಂದರೆ ಜನಕನ ಶರೀರದಲ್ಲಿ, ತಂದೆಯ ಶರೀರದಲ್ಲಿ, ಅವನ ವೀರ್ಯಾಣುಗಳಲ್ಲಿ ಈ ಆತ್ಮ ಲೀನವಾಗುತ್ತದೆ. ಆದ್ದರಿಂದ ಮೊದಲು ಈ ಭೂಮಿಗೆ ಜೀವಿಯು ಜನ್ಮವೆತ್ತಿ ಬರಲು ಸೂರ್ಯದೇವನೇ ಕಾರಣವಾಗುತ್ತಾರೆ. ನಂತರ ಆ ಪುರುಷನಿಂದ ಅದು ಸ್ತ್ರೀಯ ಶರೀರಕ್ಕೆ ಪ್ರವೇಶ ಮಾಡುತ್ತದೆ. ಅವಳು ತಾಯಿ ಎನಿಸುತ್ತಾಳೆ. ಹೀಗೆ ಎಲ್ಲರಿಗೂ ವಿಶ್ವಾತ್ಮನು, ಎಲ್ಲರಿಗೂ ತಂದೆಯು ಸೂರ್ಯ ಆಗಿದ್ದು, ಆದ್ದರಿಂದಲೇ ಹುಟ್ಟಿದ ನಂತರ ಮುಖ್ಯವಾದ ಜಾತಕ ಉಪನಿಷ್ಕ್ರಮಣ ಸಂಸ್ಕಾರಗಳಲ್ಲಿ ಮೊದಲ ವಂದನೆ ಸೂರ್ಯನಿಗೆ ಆಗಿದೆ. ಆದ್ದರಿಂದ ಜಾತಕದಲ್ಲಿ ಸೂರ್ಯ ಪಿತೃಕಾರಕನಾಗಿಯೂ ಪಿತೃದೋಷ ಸೂಚಕನಾಗಿಯೂ ತಂದೆ ಮಗನ ಸಂಬಂಧವನ್ನ ಸೂಚಿಸುವುದರಲ್ಲಿ ಮುಖ್ಯ ಗ್ರಹನಾಗಿಯೂ ಆಗುತ್ತಾನೆ. ಅವನನ್ನು ಸೂರ್ಯ ಮಾಧ್ಯಮ ಗ್ರಹಾಣಾಂ ಎಂದು ಜ್ಯೋತಿಷ್ಶಾಸ್ತ್ರ ಹೇಳಿ ಗ್ರಹಗಳಿಗೆ ರಾಜನೆಂದು, ಮೊದಲ ವಾರದ ಅಧಿಪತಿಯು ಮೊದಲ ದಿನಕ್ಕೆ ಆದಿತ್ಯವಾರವೆಂದು ಪ್ರಸಿದ್ಧವಾಗಿದೆ. ಜಗತ್ತಿನ ದೇಶದ ಹೆಚ್ಚು ಜ ಸಂಖ್ಯೆಯ ಜನರು ಅನೇಕ ರೂಪದಲ್ಲಿ ಅನ್ನವಾಗಿ ಸೇವಿಸುವ ಗೋಧಿ ಧಾನ್ಯಕ್ಕೆ ಸೂರ್ಯ ಅಧೀಶನಾಗಿದ್ದು, ಲೋಹದಲ್ಲಿ ತಾಮ್ರದ ಲೋಹಪ್ರಿಯನು, ಮಾಣಿಕ್ಯ ರತ್ನ ಪ್ರಿಯನು ಸೂರ್ಯ ಆಗಿದ್ದಾನೆ. ಮಧುಪಿಂಗಲ ದೃಕ್ ಸೂರ್ಯ ಎಂದು ಶಾಸ್ತ್ರ ಹೇಳುವಂತೆ ಜೇನು ಮಿಶ್ರಿತವಾದ ಪಿಂಗಲ ವರ್ಣ ದೃಷ್ಟಿಯುಳ್ಳವನಾದ ಸೂರ್ಯನ ಶರೀರ ಪಿತ್ತ ಪ್ರಕೃತಿಯಾಗಿದ್ದು, ಚೌಕ ಚಿಹ್ನೆಯು ಇವನ ಇಷ್ಟ ಸಂಕೇತವಾಗಿದೆ. ಜಾತಕದಲ್ಲಿ ಸೂರ್ಯಯೋಗಕಾರಕನಾಗಿದ್ದರೆ ಅಂಥವರು ಸೂರ್ಯನ ಸ್ವಭಾವ, ಧೀರೋದಾತ್ತ ವ್ಯಕ್ತಿತ್ವವನ್ನು, ಎಲ್ಲ ಕಾರ್ಯಗಳಲ್ಲಿ ನಾಯಕ ಅಂದರೆ ಲೀಡರ್ಶಿಪ್ ಗುಣವನ್ನು ಪಡೆಯುತ್ತಾರೆ. ಸೂರ್ಯನ ಸ್ವಾಮಿತ್ವವಾದ ರಾಶಿ ಸಿಂಹವಾಗಿದ್ದು, ಸಿಂಹರಾಶಿಯವರು ಪೌರುಷ ಗುಣವನ್ನು, ಉತ್ಸಾಹ, ಧೈರ್ಯ, ಆತ್ಮಸ್ಥೈರ್ಯ ಸಿಂಹ ಲಗ್ನದವರಿಗೂ ಕೂಡ ಹೆಚ್ಚೆಚ್ಚು ಇರುತ್ತದೆ. ತಮ್ಮ ಉದಾರ ಗುಣಗಳಿಂದ ವಿಶಾಲವಾಗಿ ಚಿಂತಿಸುವ ಇವರು ಪ್ರೇಮ, ಭರವಸೆ, ವಿಶ್ವಾಸಗಳಿಗೆ ವಿಶೇಷವಾಗಿ ಪಾತ್ರರಾಗುತ್ತಾರೆ. ಸೂರ್ಯದೇವನ ಸ್ವಭಾವವಾದ ಎಲ್ಲರಲ್ಲೂ ಕರುಣೆ, ಮಮತೆಯನ್ನು ಹೊಂದಿದವರು ಸಿಂಹರಾಶಿಯವರು ಆಗಿ ಎಲ್ಲಿಯೂ ತಮ್ಮ ಅಭಿಮತ ವಾದವನ್ನು ಬಿಟ್ಟುಕೊಡದೆ ಸ್ವಲ್ಪ ಆತ್ಮಪ್ರಶಂಸೆ ಮಾಡಿಕೊಳ್ಳುವವರಾಗಿಯೂ ಕೂಡ ಇವರು ಇರುತ್ತಾರೆ. ಸಿಂಹರಾಶಿ ಸಿಂಹಲಗ್ನ ಹಾಗೆಯೇ ರವಿ ಅಥವಾ ಸೂರ್ಯನು ಯಾವ ಜಾತಕದಲ್ಲಿ ಯೋಗಕಾರಕನಾಗಿ ಪ್ರಬಲನಾಗಿರುತ್ತಾನೋ ಅಂಥವರಿಗೆ ಭಾನುವಾರ, ಮಂಗಳವಾರ ಶುಭ ಫಲಗಳು ವಿಶೇಷವಾಗಿ ದೊರಕುತ್ತವೆ. ಸೂರ್ಯನು ಮಂಗಳನ ಮೇಷರಾಶಿಯಲ್ಲಿ ಪ್ರಬಲ ಉಚ್ಚನೂ ಆಗಿ ಶುಕ್ರನ ಸ್ವಾಮಿತ್ವದ ತುಲಾರಾಶಿಯಲ್ಲಿ ನೀಚನಾಗಿ ಅಂದರೆ ದುರ್ಬಲನಾಗಿರುತ್ತಾನೆ. ಗೋಚರ ಪ್ರಕಾರ ನಮ್ಮ ಜನ್ಮರಾಶಿಯಿಂದ ಸೂರ್ಯನು ತೃತೀಯ, ಷಷ್ಠ, ದಶಮ, ಏಕಾದಶ ಸ್ಥಾನಗಳಲ್ಲಿ ಬರುವಾಗ ಹೆಚ್ಚು ಶುಭ ಫಲಗಳನ್ನು ಕೂಡ ಕೊಡುತ್ತಾನೆ. ಪೂರ್ಣ ಜಾತಕದಲ್ಲಿ ಸೂರ್ಯನು ದುರ್ಬಲನಾಗಿದ್ದರೆ, ಅಂದರೆ ನಮ್ಮ ಜಾತಕದಲ್ಲಿ ಸೂರ್ಯನು ಲಗ್ನದಲ್ಲಿ ಚತುರ್ಥದಲ್ಲಿದ್ದರೆ ಕುಟುಂಬ ಕಲಹ, ಹೃದಯ, ಎಲುಬು ಸಂಬಂಧಿ ರೋಗಗಳನ್ನು, ಸುಖಭಂಗವನ್ನು, ಕುಟುಂಬ ಪರಿವಾರದಿಂದ ದೂರ ಇರುವ ಸೂಚನೆಯನ್ನು, ತಾಯಿಗೆ ಅನಾರೋಗ್ಯವನ್ನು, ಮಾತೃವಿಷಯಕವಾದ ಚಿಂತೆಯನ್ನು ಸೂಚಿಸುತ್ತಾನೆ. ಅಷ್ಟಮದಲ್ಲಿ ಬಂದರೆ ರೋಗಾದಿ ಉಪದ್ರವಗಳನ್ನು, ಆಯುಷ್ಯಹೀನತೆಯನ್ನು ಸೂರ್ಯ ಸೂಚಿಸುತ್ತಾನೆ. ಅಷ್ಟೇ ಅಲ್ಲದೆ ಎಲ್ಲರಿಗೂ ಮುಖ್ಯವಾದ ಸರ್ಕಾರಿ ಉದ್ಯೋಗವನ್ನು ದ್ವಾದಶ ಅಷ್ಟಮದಲ್ಲಿ ಸೂರ್ಯ ಇದ್ದರೆ ನಷ್ಟ ಮಾಡುವುದು ಸಹಜ. ಅಷ್ಟೇ ಅಲ್ಲದೆ ಎಲ್ಲರಿಗೂ ಮುಖ್ಯವಾದ ಸರ್ಕಾರಿ ಉದ್ಯೋಗವನ್ನು ಸೂರ್ಯನು ಸೂಚನೆ ಮಾಡುವವನಾಗಿದ್ದು, ಒಂದು ವೇಳೆ ದ್ವಾದಶ ಅಷ್ಟಮದಲ್ಲಿ ಸೂರ್ಯನಿದ್ದರೆ ಈ ಸರ್ಕಾರಿ ಉದ್ಯೋಗಾದಿಗಳು ಪ್ರಾಪ್ತಿಯಾಗುವುದು ಅಸಾಧ್ಯವಾಗಿದೆ. ರವಿಯು ಜಾತಕದಲ್ಲಿ ವ್ಯಯದಲ್ಲಿ ಅಂದರೆ ಹನ್ನೆರಡನೇ ರಾಶಿಯಲ್ಲಿದ್ದರೆ ಪಿತೃದೋಷ ಸೂಚಕನಾಗಿಯೂ, ನವಮ ಪಂಚಮಗಳಲ್ಲಿ ಒಂದು ವೇಳೆ ದುರ್ಬಲನಾಗಿದ್ದರೆ ಸಂತಾನಹೀನತೆಯನ್ನು ಕೂಡ ಕೊಡುತ್ತಾನೆ. ರವಿಯ ಸ್ವಾಮಿತ್ವದ ಸಿಂಹರಾಶಿ ಸಿಂಹಲಗ್ನದವರು ಸ್ಪಷ್ಟವಾದ ಮಾತು ಉಳ್ಳವರು, ನೇರ ನಡೆನುಡಿ ಉಳ್ಳವರು, ತಮ್ಮ ಸ್ವಾರ್ಥಕ್ಕಿಂತ ಹೆಚ್ಚು ಇತರ ಜನರ ಹಿತವನ್ನು ಬಯಸುವವರು, ತಮ್ಮ ಬುದ್ಧಿ ಸಾಮರ್ಥ್ಯ ತೀಕ್ಷ್ಣಮತಿಯಿಂದ ವಿರೋಧಿಗಳನ್ನು ಸೋಲಿಸುವುದರಲ್ಲಿ ಪ್ರವೀಣರು, ಹಣದ ದುರಾಶೆ ಕಡಿಮೆ ಇರುವವರು, ನೋಡಲಿಕ್ಕೆ ಕಠೋರವಾಗಿ ಇತರರಿಗೆ ಕಂಡರೂ ಮಾತುಗಾರಿಕೆಯಲ್ಲಿ ಸಮಾಧಾನತೆಯನ್ನು, ಹಿತಕರ ಅಂಶಗಳನ್ನು ಹೊಂದಿದವರು, ಯಾವುದೇ ಯೋಚನೆಯನ್ನು ತಯಾರಿಸಲು ಅತ್ಯಂತ ಚತುರರು, ಅದನ್ನೇ ಮಾಡಿ ಸಾಧಿಸಿ ತೋರುವವರು, ಅತ್ಯಂತ ಧೈರ್ಯವಂತರು ಕೂಡ ಆಗಿರುತ್ತಾರೆ. ತಮ್ಮ ಆಚಾರ ವಿಚಾರಗಳಲ್ಲಿ ಪಾರದರ್ಶಕತೆಯನ್ನು ಇಟ್ಟುಕೊಂಡು ಯಾವಾಗಲೂ ಶುಚಿಯಾಗಿ ಇರುವವರು ಕೂಡ ಆಗಿ ಮತ್ತೊಬ್ಬರಿಗೆ ಧೈರ್ಯ ಭರವಸೆಗಳನ್ನು ನೀಡುವ ಪ್ರೇಮ ಹೃದಯಗಳು ಕೂಡ ಇವರು ಆಗಿರುತ್ತಾರೆ. ಜಾತಕದಲ್ಲಿ ಸಿಂಹಲಗ್ನವಾಗಿ ಲಗ್ನದಲ್ಲಿ ಸೂರ್ಯ, ಮಂಗಳ, ಗುರು ಗ್ರಹಗಳ ಯೋಗವನ್ನು ಪಡೆದಿದ್ದರೆ ಮಹಾಧನವಂತರು ಕೂಡ ಇವರು ಆಗಿರುತ್ತಾರೆ. ಜಾತಕದಲ್ಲಿ ಸೂರ್ಯನಿಂದ ದ್ವಿತೀಯದಲ್ಲಿ ಚಂದ್ರನನ್ನು ಬಿಟ್ಟು ಬೇರೆ ಯಾವುದೇ ಗ್ರಹವಿದ್ದರೂ ವೇಷಿ ಎಂಬ ಮಹಾಯೋಗವು ಪ್ರಾಪ್ತಿಯಾಗುತ್ತದೆ.
ಜಾತಕದಲ್ಲಿ ರವಿಯ ಆಚೆ ಈಚೆ ಎರಡೂ ಮನೆಗಳಲ್ಲಿ ಚಂದ್ರನಿಂದ ಹೊರತಾಗಿ ಯಾವುದೇ ಗ್ರಹಗಳು ಇದ್ದರೂ ಉಭಯಚರಿ ಯೋಗ ಎಂಬ ಯೋಗವು ಪ್ರಾಪ್ತಿಯಾಗಿ ರವಿಯಿಂದ ಉಂಟಾಗುವ ಈ ವೇಷಿಯೋಗ, ಉಭಯಚರಿ ಯೋಗ ಇರುವ ಜಾತಕದವರು ಬಹು ಪ್ರಖ್ಯಾತರು, ದಾನಶೀಲರು, ಸತ್ಕರ್ಮಾದಿಗಳಿಗೂ ವಿಶೇಷ ನಿಷ್ಠಾವಂತರು, ವಿದ್ವಾಂಸರು ಕೂಡ ಆಗಿರುತ್ತಾರೆ. ಸೂರ್ಯನಿಗೆ ಚಂದ್ರ ಮಂಗಳ ಗುರುಗಳು ಮಿತ್ರರು, ಬುಧನು ಸಮನು, ಶುಕ್ರ ಶನಿಗಳು ಶತ್ರುಗಳು ಆಗಿದ್ದು, ಮಿತ್ರಗ್ರಹಯುಕ್ತನಾಗಿ ಸೂರ್ಯನು ಒಂದು ವೇಳೆ ಜಾತಕದಲ್ಲಿದ್ದರೆ ಶುಭ ಫಲಕಾರಕನು, ಶತ್ರುಗಳಿಂದ ಯುಕ್ತನಾಗಿದ್ದರೆ ಅಶುಭ ಫಲದಾಯಕನೂ ಆಗಿರುತ್ತಾನೆ. ರಸಗಳಲ್ಲಿ ಕಟು ಎಂದರೆ ಖಾರವನ್ನು ಸೂಚಿಸುವ ಸೂರ್ಯನು ಅವನ ಸ್ವಾಮಿತ್ವದ ಸಿಂಹರಾಶಿ ಸಿಂಹಲಗ್ನದವರಿಗೆ ಹೆಚ್ಚಿನ ಖಾರ ಪದಾರ್ಥಗಳ ಬಗೆಗಿನ ಪ್ರೀತಿಯನ್ನ ಸೂಚಿಸುತ್ತಾನೆ. ಸಿಂಹರಾಶಿಯವರು ತಮ್ಮ ಹದಿನಾರು, ಇಪ್ಪತ್ತೆರಡು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತೆರಡು ವರ್ಷ ಪ್ರಾಯದಲ್ಲಿ ವಿಶೇಷ ಸಾಧನೆಗಳನ್ನು, ಶುಭ ಫಲಗಳನ್ನು ಪಡೆಯುತ್ತಾರೆ. ರಾಜಕಾರಣದಲ್ಲಿ ಆಸಕ್ತಿಯನ್ನು, ಪರದೇಶ ಗಮನ ಯೋಗ, ಸರ್ಕಾರಿ ಉದ್ಯೋಗ ಮಾಡುವ ಯೋಗವು ಕೂಡ ಇವರಿಗೆ ಶೀಘ್ರವಾಗಿ ಲಭಿಸುತ್ತಿದ್ದು, ಉತ್ತಮ ತಪಸ್ವಿಗಳು, ಜ್ಯೋತಿಷ್ಶಾಸ್ತ್ರ ವೇದಾಂತ ಅಧ್ಯಯನ ಪ್ರಿಯರು ಕೂಡ ಇವರು ಗುರು ಪ್ರಬಲರಾಗಿದ್ದರೆ ಆಗಿರುತ್ತಾರೆ. ಜಾತಕದಲ್ಲಿ ಸೂರ್ಯನು ದುರ್ಬಲನಾಗಿದ್ದರೆ ಸೂರ್ಯನಿಂದ ಈ ಹಿಂದೆ ಹೇಳಿದ ಎಲ್ಲ ಉತ್ತಮ ಸ್ವಭಾವಗಳು ಅವನ ಕರುಣೆಯಿಂದ ನಮಗೆ ಪ್ರಾಪ್ತಿಯಾಗಲು ಪ್ರತಿದಿನ ಸೂರ್ಯಾರ್ಘ್ಯ ಪ್ರದಾನ, ಸೂರ್ಯ ನಮಸ್ಕಾರ, ಪಿತೃತರ್ಪಣಾದಿಗಳನ್ನು ಮಾಡಿದರೆ ಉತ್ತಮ ಫಲ ಪ್ರಾಪ್ತಿಯಿದೆ. ರವಿಯ ಸ್ವಾಮಿಯಾದ ಶಿವನ ಪ್ರಾರ್ಥನೆಯನ್ನು, ಹಾಗೆಯೇ ಪರಾಶರರ ಮತದಂತೆ ರಾಮದೇವರ ಪ್ರಾರ್ಥನೆ ಪೂಜಾದಿಗಳನ್ನು, ನರಸಿಂಹದೇವರ ಧ್ಯಾನವನ್ನು ಇವರು ನಡೆಸುತ್ತಿದ್ದರೆ ಉತ್ತಮ ಫಲಪ್ರಾಪ್ತಿಯಾಗುತ್ತದೆ. ಆದಿತ್ಯ ಹೃದಯ, ರಾಮರಕ್ಷಾಸ್ತೋತ್ರ, ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಉಪದೇಶವಿರುವ ಅರ್ಹ ವ್ಯಕ್ತಿಗಳು ಗಾಯತ್ರಿ ಜಪವನ್ನು ಸದಾ ನಡೆಸುತ್ತಿದ್ದರೆ ಸೂರ್ಯನಿಂದ ಉಂಟಾಗುವ ದೋಷಗಳು ನಿವಾರಣೆಯಾಗಿ ತೇಜಸ್ಸು, ವರ್ಚಸ್ಸು, ಆತ್ಮಸ್ಥೈರ್ಯಾದಿ ಗುಣಗಳು ಕೂಡ ವೃದ್ಧಿಗೊಳ್ಳುತ್ತವೆ. ಮಾಣಿಕ್ಯ ರತ್ನ ಧಾರಣೆ, ತಾಮ್ರಲೋಹದ ಪಾತ್ರೆಗಳ ದಾನವನ್ನು ಕೂಡ, ಹಾಗೆಯೇ ಗೋಧಿ ಧಾನ್ಯ ದಾನವನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮಂಗಳವಾರ ಭಾನುವಾರ ಇವರು ಯೋಗ್ಯರಿಗೆ ದಾನವಿತ್ತರೆ ಬಹು ಉತ್ತಮ. ಅದಿತಿ ಕಶ್ಯಪರ ಪುತ್ರನಾದ ಸಪ್ತಾಶ್ವಗಳಿಂದ ಕಟ್ಟಲ್ಪಟ್ಟ ಸುಂದರವಾದ ಹಿರಣ್ಮಯವಾದ ರಥದಲ್ಲಿ ಕುಳಿತು ಜಗತ್ತಿನ ಕೋನ ಕೋನದಲ್ಲಿ ಸಂಚರಿಸುತ್ತಾ ವಿಶ್ವಾತ್ಮನಾಗಿ ಇರುವ ಜಗತ್ತಿನ ಚೇತನಾತ್ಮ ಶಕ್ತಿಗೆ ಪ್ರೇರಕ ಪೂರಕನಾದ ಸೂರ್ಯದೇವನು ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಎನ್ನುತ್ತಾ ವಿರಮಿಸುತ್ತೇನೆ. ಮುಂದೆ ಚಂದ್ರನ ರಾಶಿ ಕರ್ಕಾಟಕ ರಾಶಿ, ಚಂದ್ರನ ಸ್ವಭಾವ ಪ್ರಭಾವಗಳನ್ನು ಅರಿಯೋಣ ಎಂಬುದಾಗಿ ತಿಳಿಸುತ್ತಾ ಕೃಷ್ಣಾರ್ಪಣಗೊಳಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.